ಇರೋ ಪ್ರಶ್ನೆ ಏನು ಅಂದ್ರೆ, ಈಗ ಸಂತೆ ಮಾರ್ಕೆಟ್ ಅಲ್ಲಿ ವರ್ತಕರಿದ್ದಾರೆ, ಪಾಪ ಅವ್ರೇನ್ ಕೇಳ್ತಾ ಇದ್ದಾರೆ, ಸರ್ ಕೂಲಿ ಮಾಡ್ಕೊಂಡು ಮೂವತ್ತು ವರ್ಷದಿಂದ ಜೀವನ ಕಟ್ಕೊಂಡಿದೀವಿ, ಸಾಲ ಮಾಡ್ಕೊಂಡಿದೀವಿ, ಅದೇನ್ ಗೌರ್ಮೆಂಟ್ ರೇಟ್ ಇದೆಯೋ ಅದನ್ನ ನಾವು ಕೊಡ್ತೀವಿ, ನಮಗೆ ಅಂಗಡಿ ಮಾಡ್ಕೊಳ್ಳಿ, ಇಲ್ಲ ಎಸ್ ಆರ್ ರೇಟ್ ಹಾಕೊಡಿ ಅಂತ ಅವ್ರು ಕೇಳಿದ್ದಾರೆ. ಅದು ಕಾನೂನು ರೀತಿ ಏನಾಗುತ್ತೆ, ಬಹಿರಂಗ ಹರಾಜ್ಗೆ ಹೋಗ್ಲೇಬೇಕು. ಹರಾಜ್ಗೆ ಹೋದ್ಮೇಲೆ ಅದು ಈಗ ಬಹಿರಂಗ ಹರಾಜ್ ಆಗುತ್ತೆ, ಅದೇನಾಗುತ್ತೆ ನೋಡೋಣ. ನಾನಂತೂ ಪಾಪ ವರ್ತಕರಿಗೆ ಕಾನೂನು ರೀತಿ, ಪಾಪ ಬಡವರು ಅವ್ರ ಹೊಟ್ಟೆ ಮೇಲೆ ಹೊಡೆಯೋದು ಒಳ್ಳೇದಲ್ಲ, ಬಟ್ ಕಾನೂನು ರೀತಿ ಅವ್ರಿಗೆ ಆಗಂಗಿದ್ರೆ ನಗರಸಭೆ ಮಾಡ್ಕೊಡ್ಲಿ. ಯಾಕಂದ್ರೆ ಶಾಸಕರ ಹಸ್ತಕ್ಷೇಪ ಏನಿರುತ್ತೆ ಹೇಳಿ, ಕಮಿಷನರ್ ಆಗ್ಬೋದು, ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು, ಸದಸ್ಯರಾಗ್ಬೋದು, ಅವರು ಮಾಡಿದ್ರೆ ಉತ್ತಮ. ಸೊ ಸಾಧ್ಯ ಆದ್ರೆ ನಗರಸಭೆಯವರು ಅವ್ರಿಗೆ ಅವಕಾಶ ಮಾಡಿಕೊಟ್ರೆ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ.
ಹರಾಜು ಪ್ರಕ್ರಿಯೆಯಲ್ಲಿ ಬೇರೆ ಯಾರೋ ಗೊತ್ತಿಲ್ಲದವರು ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾರೆ, ಜಾಸ್ತಿ ಕೂಗ್ಬಿಟ್ಟು ಬೇರೆಯವರಿಗೆ ಕೊಡ್ತಾರೆ, ಹೆಚ್ಚಿನ
ಇಲ್ಲಿ ಒಂದು ದಯವಿಟ್ಟು ನಾನು ಮಾಧ್ಯಮದವ್ರನ್ನ ಒಂದು ವಿನಂತಿಸ್ತೇನೆ, ದಯವಿಟ್ಟು ಇದೊಂದು ವಿನಂತಿಸಬೇಕು. ಈ ಹರಾಜಲ್ಲಿ ಯಾವುದೇ ಕಾರಣಕ್ಕೆ ನಗರಸಭೆಯ ಸದಸ್ಯರು, ಅವರ ಅಣ್ಣಂದರು, ಅವರ ತಮ್ಮಂದ್ರು, ಅವರ ನಾದನಿಯರು, ಅವರ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳು ದಯವಿಟ್ಟು ಯಾರಾದರೂ ಭಾಗವಹಿಸಿ ಅವರೇ ತೆಗೆದುಕೊಳ್ಳುವ ಪ್ರಯತ್ನ ಮಾಡಿದ್ರೆ ದಯವಿಟ್ಟು ಜನಕ್ಕೆ ತೋರಿಸ್ಬಿಡಿ. ನನಗಿರೋ ಮಾಹಿತಿ, ಬಟ್ ಎಲ್ಲರೂ ಅಂತಲ್ಲ, ನಗರಸಭೆ ಸದಸ್ಯರು ಸಿಕ್ಕಾಪಟ್ಟೆ ಪ್ರಾಮಾಣಿಕರಿದ್ದಾರೆ chikkaballapuraದಲ್ಲಿ. ಆ, ಬೇರೆ ಎಲ್ಲಾ ನಗರಸಭೆಯವರು ನಮ್ಮ ನಗರಸಭೆ ಸದಸ್ಯರ ಪ್ರಾಮಾಣಿಕತೆಯಿಂದ ಇನ್ಸ್ಪೈರ್ ಆಗಬೇಕು. ನನಗೆ ನಮ್ಮ ನಗರಸಭೆ ಸದಸ್ಯರ ಪ್ರಾಮಾಣಿಕತೆನ ಹೇಳಕ್ಕೆ ಆಗಲ್ಲ, ತುಂಬಾ ಪ್ರಾಮಾಣಿಕರು ಅನ್ನೋದು ಜನರ ಅಭಿಪ್ರಾಯ. ಸೊ ಜನ ಪ್ರಾಮಾಣಿಕರು, ಸಿಕ್ಕಾಪಟ್ಟೆ ಪ್ರಾಮಾಣಿಕರು ಅಂತ ಹೇಳ್ತಾ ಇರೋ ಕಾರಣ ನಾನು ಅವ್ರ ಪ್ರಾಮಾಣಿಕತೆಯನ್ನ ಮೆಚ್ಚಲೇಬೇಕು. ನಾನು ಅವ್ರ ಪ್ರಾಮಾಣಿಕತೆ ಬಗ್ಗೆ ಎರಡು ವರ್ಷದಿಂದ ಆ, ನನ್ನ ಅಭಿಪ್ರಾಯ ಇದ್ದೇ ಇದೆ. ಸೊ ದಯವಿಟ್ಟು ಪ್ರಾಮಾಣಿಕ ಸದಸ್ಯರಾಗಿರೋದ್ರಿಂದ ದಯವಿಟ್ಟು ಸದಸ್ಯರು ಯಾರೇ ಆಗಲಿ, ನಿಮ್ಮ ಹೆಂಡತಿ, ಮಕ್ಕಳು, ಅಣ್ಣ, ತಮ್ಮ, ದೊಡ್ಡಪ್ಪ, ಚಿಕ್ಕಪ್ಪ ಮಕ್ಕಳಕ್ಕೆ ಹರಾಜಿಗೆ ಹಾಕಿಸ್ಬೇಡಿ ಸರ್. ದಯವಿಟ್ಟು ಹಾಕ್ಸಿದ್ರೆ ನಾನು ಮಾಹಿತಿ ಕಲೆ ಹಾಕ್ತೀನಿ, ನೀವು ಮಾಹಿತಿ ಕಲೆ ಹಾಕಿ ಜನರ ಮುಂದೆ ಇಟ್ಟು. ದಯವಿಟ್ಟು ಮಾಧ್ಯಮದವರು ಸಹಕಾರ ಕೇಳ್ತೀನಿ. ಈ ಹರಾಜಲ್ಲಿ ಯಾರ್ಯಾರು ಭಾಗವಹಿಸ್ತಾರೆ, ಅವರ ಹಿನ್ನೆಲೆ ಏನು, ಇದೊಂದು ಡೀಟೇಲ್ಸ್ ತಗೊಳ್ಳಿ. ನಿಜವಾದ ಬಡವ್ರಿಗೆ ಸಿಕ್ಕಿದ್ರೆ ತಪ್ಪೇನಿಲ್ಲ. ಅದು ಮೋಸ್ಟ್ಲಿ ಕೆಲವ್ರು ಕೆಲವ್ರಂತೆ, ನಾನು ಎಲ್ಲರೂ ಪಾಪ ಸದಸ್ಯರು ತುಂಬಾ ಒಳ್ಳೆಯವರಿದ್ದಾರೆ, ಸಿಕ್ಕಾಪಟ್ಟೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಜನರ ಕಷ್ಟ ಕೇಳಿ ಚರಂಡಿಗಳು ಕ್ಲೀನ್ ಮಾಡಿಸಿ ಲೈಟ್ ಹಾಕ್ಸಿ ಅವ್ರ ಪಾಪ ಬಹಳ ಸುಸ್ತಾಗ್ತಿದ್ದಾರೆ ನಮ್ಮ ಗೌರವಾನ್ವಿತ ಸದಸ್ಯರು. ಅವ್ರ ಬಗ್ಗೆ ಮಾತಾಡೋದು ಶೋಭೆ ತರಲ್ಲ ನನಗೂ.
ಸರ್, ಮೂವತ್ತೆರಡು ವರ್ಷದ ಮೊದಲ.
ತೋರಿಸಿ ಎರಡು ಒಂದೇ ದಿನ ಹಾಕಿದ್ರು. ಸೊ ನಮಗೆ ಬಡ್ಜೆಟ್ ಬೇಗ ನಾವು ಸರ್ಕಾರಕ್ಕೆ ಕಳಿಸ್ಬೇಕಾಗಿತ್ತು, ಅದಕ್ಕೆ ಬಡ್ಜೆಟ್ ಹರಾಜು ಏನೋ ಹದಿನಾರನೇ ತಾರೀಕು ಏನೋ ಹಾಕಿದ್ರು. ನಾನು ಹೇಳಿದೆ ಯಾಕೆ ಹದಿನಾರವರೆಗೂ ಹಾಕಿದ್ರಿ ಅಂತ ಕೇಳಿದೆ. ಕೇಳಿದಾಗ ಅವ್ರು ಇಲ್ಲಪ್ಪ ಏಳು ದಿನ ನೋಟಿಸ್ ಕೊಡ್ಬೇಕು ಅದು ಇದು ಸರಿ ಅಂತ. ನಾನು ಕೇಳಿದೆ ಸ್ಟೇಟಸ್ ಏನು ಅಂತ. ಅವ್ರು ಹೇಳಿದ್ರು ಸರ್ ರಾಜಸ್ಥಾನ್ ಅವರು ಗುಜರಾತ್ ಅವರು ಬಂದು ನಮ್ಮ ವರ್ತಕರಿಗೆ ತೊಂದರೆ ಕೊಡಕ್ಕೆ ಜಾಸ್ತಿ ಕೂಗ್ಬಿಡ್ತಾರೆ, ಜಾಸ್ತಿ ಕೂಗ್ಬಿಟ್ಟು ಕೂಗ್ಬಿಟ್ಟು ಒಂದ್ ತಿಂಗಳು ಎರಡು ತಿಂಗಳು ಇದ್ದು ಮತ್ತೆ ಖಾಲಿ ಮಾಡಿ ಹೊರಟೋದ್ರೆ ಏನ್ ಮಾಡೋದು?
ಲಾಸ್ ಆಗುತ್ತೆ. ಈಗ ನೋಡಿ, ಅಲ್ಲಿ ಹಿಂದ್ಗಡೆ ಖಾಲಿ ಇದೆ, ಅದಿದೆ.
ಹಂಗೆ ಆಗಿದೆ.
ಅವ್ರೇನ್ ಹೇಳ್ತಾರೆ, ಬಹಿರಂಗ ಹರಾಜಿಗೆ ಹೋದ್ರೆ ಕೆಲವರು, ನನಗಿರೋ ಮಾಹಿತಿ, ಬಟ್ ಅದೆಷ್ಟು ಸತ್ಯ ಗೊತ್ತಿಲ್ಲ, ಕೆಲವರು ಸುಮ್ಮನೆ ಅದನ್ನ ನಿಮಗೆ ತೊಂದರೆ ಕೊಡಬೇಕು ಅಂತ ಸುಮ್ಮನೆ ಜಾಸ್ತಿ ಕೂಗೋದು ಅಲ್ವಾ? ಹಿಂಗೆ ಸುಮ್ಮನೆ ಈಗ ನಿಮ್ಗೆ ಯಾರೋ ಆಗದೆ ಇರೋರು ಇರ್ತಾರಲ್ಲ ಅವರು, ಹಿಂಗೆ ನಡೀತಿದೆ. ನಾನು ಈಗ ಕಮಿಷನರ್ ಅವ್ರಿಗೂ ಹೇಳಿದ್ದೀನಿ, ರಿಕ್ವೆಸ್ಟ್ ಮಾಡಿದ್ದೀನಿ ಅವ್ರಿಗೆ, ನೀವೇನು ಎಸ್ ಆರ್ ರೇಟ್ ಫಿಕ್ಸ್ ಮಾಡಿದ್ದೀರಾ ಅದ್ರ ಮೇಲೆ ಒಂದು ಜಾಸ್ತಿ ಅವ್ರಿಗೆ ಕೊಡೋಕೆ ಸಾಧ್ಯ ಇದ್ರೆ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ. ಅದು ಏನು ಸರ್ಕಾರದಲ್ಲಿ ಏನು ಕಾನೂನಿದೆ ಅದು. ಬಟ್ ನಾನಂತೂ ಅಣ್ಣ, ನಿಮ್ಮ ಮೇಲೆ ನನಗೆ ಗೌರವ ಇದೆ, ನಿಮ್ಮ ಪರವಾಗಿ ನಾನು ಯಾವತ್ತೂ ಇರ್ತೀನಿ. ಈಗ ಏನು ಮಾಡ್ಬೋದು ಅಂತ ನಾನು ಕಮಿಷನರ್ ಅವರು ಮಾತಾಡಿ ನಿಮಗೆ ಈಗ ಸಮಸ್ಯೆ ಆಗ್ದಂಗೆ ನೋಡ್ಕೊಂತೀನಿ.
ಇನ್ನೊಂದು ಚಿಕ್ಕ ರಿಕ್ವೆಸ್ಟ್, ಈ ಸಣ್ಣ ಅಂಗಡಿಗಳಿದೆ ಸಿಕ್ಸ್ ಬೈ ಏಟ್ ನಾವು ಪ್ಲಾಟ್ಫಾರ್ಮ್ ಮೇಲೆ ಇದ್ದಾಗ ನಮ್ಮ I S ಅವರು ಹಾಕ್ಸ್ಕೊಂಡು ಪ್ಲಾಟ್ಫಾರ್ಮ್ ಮೇಲೆ ಇರಬಾರ್ದು, ಬೇಡ ಅಂತ ಹೇಳ್ಬಿಟ್ಟು ಅಲಾಟ್ಮೆಂಟ್ ಮಾಡಿರೋದು ಆಕ್ಷನ್ ಅಲ್ಲ.
ಇರೋರ್ಗೂ ಆಕ್ಷನ್ ಆಗಿಲ್ಲ.
ಆಗಿರೋದು ಆಪ್ಷನ್ ಇದುವರೆಗೂ ಇಲ್ಲ.
మొదలు ఇంకా మేము ఇక్కడ ఉండేవాళ్ళే.
ಕಮಿಷನರ್ ಬಂದಿದ್ದಾರನ್ರಿ?
ಸರ್, ಇದು ಆಕ್ಚುಲಿ ಏನಾಗಿದೆ ಅಂದ್ರೆ ಫಸ್ಟ್ ಹರಾಜು ಮಾಡಿದ್ರು ಇದು.
రానా అలోక్తే
ಏ ಎಲ್ಲ ಇರಪ್ಪ,
ಒಂದ್ ನಿಮಿಷ, ಒಂದ್ ನಿಮಿಷ
రానా రానా
ಇರಪ್ಪ ನೀನು.
ಇರಪ್ಪ.
సడన్ గా ఇవిడు ఎత్తేడితే వాళ్ళకిరు అంత బాధ అవుతుంది.
ಅಣ್ಣ, నేను ಪಾಪು నేను ಸಂತು ಮಾರ್ಕೆಟ್ ವಿಚಾರ ನಾಕೇం ನಗರಸಭೆ ವಿಚಾರಕ್ಕೆ ನಾನು ಜನರಲ್ ಆಗಿ ಹೋಗಲ್ಲ ಸರ್. ಯಾಕಂದ್ರೆ ನಗರಸಭೆ ಕಮಿಷನರ್ ಆಯ್ತು, ಅವ್ರ ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ತು. ಬಟ್ ಈಗ ನನಗೇನೋ ನಿನ್ನೆ ಮೊನ್ನೆ ನಾನು ಜನರಲ್ ಆಗಿ ಯೂಟ್ಯೂಬ್ಗಳು ವಿಡಿಯೋಗಳು ಜನರಲ್ ಆಗಿ ನಾನು ನೋಡಲ್ಲ. ನನ್ನ ಲೇಟ್ ಯಾರಾದ್ರೂ ನನ್ನ ಪಿ ಎಗಳು ಇವ್ರು ಅಪ್ಡೇಟ್ ಮಾಡಿದ್ರೆ ಒಂದು ಹೋಯ್ತು ಅಷ್ಟೇ. ಅವ್ರು ಇತ್ಕೊಂಡು ಏನೋ ಸಂತೆ ಮಾರ್ಕೆಟ್ ಸಮಸ್ಯೆ ಆಗಿದೆ ಅಂದ್ರು, ಅದಕ್ಕೆ ಕೇಳೋಣ ಅಂತ ಬಂದೆ.
ಸರ್, ಸಮಸ್ಯೆ ತುಂಬಾ ಸಮಸ್ಯೆ ಆಗಿದೆ.
ಸರ್ ಸರ್ ಇವರು
ಆಚೆಗೆ ಆಗ್ಬಿಟ್ರೆ ಎಲ್ಲ ಆಚೆ ಕಡೆ ಮೀನಿಂದ ಮೀನ್ ತೆಗೆದು ಆಚೆಗೆ ಆಗ್ದಂಗೆ ಆಗ್ಬಿಡ್ತೀವಿ. ಆದ್ರೆ ಜೀವನ ಇಲ್ಲ, ಬೇರೆಯವ್ರದಾದ್ರೂ ನಮ್ದು ಜೀವನ ಅಲ್ವಾ ಸರ್? ಬೇರೆಯವ್ರು ಬಂದು ನಾವು ಎಸ್ ಆರ್ ರೇಟ್ ಏನಿದೆ ಅದು ಕೊಡಕ್ ನಾವು ರೆಡಿ ಇದೀವಿ.
దీన్ని నమ్ముకొని అప్సే ఉంటారు సార్ వాళ్ళు. దీన్ని నమ్ముకొని అప్సే ఉంటారు. సడన్ గా ఎత్తేస్తే వాళ్ళ పరిస్థితి చాలా ఇదైతుంది. ఏమో ఒక రెండు నాలుగు టైం ఇప్పించి అట్లా ఇచ్చేస్తే వాళ్ళకి.
ఆమె సార్ దాని కింద మెయిన్ ఒక బ్రాండ్ నా నా బ్రాండ్ ఏంటింది మా ఇదే గిరాకీ ఎక్కువ వస్తారు. ఆయన దానిపైన కావాల్సుకునే కూసేవాళ్ళే ఉంటారు. ఆయన ఇంక నే- ఆయన అట్లంతా చేసి తొందర చేయడానికి ఎలా ఫైవ్ పర్సెంట్ తిరిగి మాకే ఇస్తాము అని వీ- వీళ్ళు వీళ్ళు చెప్తున్నారు మున్సిపాలిటీ వాళ్ళు.
ఎవరు పే చేసిస్తారో వాళ్ళు.
ಅಲ್ಲ, ಇಲ್ಲಿ ದೀಪಣ್ಣ.
ఓకే.
ಅದು ರೈಟ್ ఆఫ్ రిఫ్యూజల్ అని వాళ్ళు మాకు మీకే ఇస్తామని చెప్తాను సార్. ఇప్పుడు అదేమంటే ఎవరు ఎంతన్నా పోయినాయి, సపోజ్ ఇరవై వేలు కూస్తే దాన్ని మేము కూసట్లేదు, దాన్ని ఫైవ్ పర్సెంట్ ఇచ్చి మేము తీసుకోవాలంట వాళ్ళు నగరసభ చెప్తారు.
మేము కూసట్లేదమ్మా, టెనెన్స్ కూసట్లే, టెనెన్స్
ఓకే.
చూడు, వీళ్ళ ప్రాబ్లం ఏమి చూడు, ఆ అంగడి.
కూసట్లేదు.